ಕುಟುಂಬಕ್ಕೆ ಪಕ್ಷದ ವತಿಯಿಂದ ಏನಾದ್ರು ಕೊಡ್ತೀರಾ ಈಗ?
ಒಂದೊಂದು ಲಕ್ಷ ರೂಪಾಯಿ.
ಒಂದೊಂದು ಲಕ್ಷ ರೂಪಾಯಿ. ಸರ್, ಇನ್ನೊಂದು ರಾಜಕೀಯ ಪ್ರಶ್ನೆ ಅಲ್ಲ, ಬಟ್ ಈ ಒಂದು ಪಾಯಿಂಟ್ ಬಂತು ಸರ್. I P L ಸಂಭ್ರಮಾಚರಣೆ ಟೈಮ್ನಲ್ಲಿ ತೀರ್ಕೊಂಡಂತ ಕುಟುಂಬಗಳಿಗೆ ಸುಮಾರು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಪರಿಹಾರ ಸಿಕ್ಕಿದೆ. ಕೇರಳದಲ್ಲಿ ಸಮಸ್ಯೆ ಆದಾಗ ರಾಜ್ಯ ಸರ್ಕಾರ ಇಪ್ಪತ್ತೈದು ಲಕ್ಷ ಕೊಟ್ಟಿದೆ. ಆದ್ರೆ ಇಲ್ಲಿ ತೀರ್ಕೊಂಡಿದ್ದು ರೈತರ ಮಕ್ಕಳು, ಎಲ್ಲ ಒಂದು ವಸತಿಯಲ್ಲಿ ಇದ್ದವರು. ಅಂತವ್ರ ತಂದೆ ತಾಯಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡೋದು ರೈತರ ಕುಟುಂಬಕ್ಕೆ ಸರ್ಕಾರ ಮಾಡಿದಂತ ಒಂದು ಅನ್ಯಾಯ ಅನ್ನೊಂದು ಮಾತು ಕೇಳಿ ಬರ್ತಾ ಇದೆ.
ಅದಕ್ಕೆ
ಅದಕ್ಕೆ ಸರ್ ಇವತ್ತು
ತಾವು ಏನಿ ತಾವು
ಅಲ್ಲ, ಒಂದು ನಿಮಿಷ, ಅದಕ್ಕೆ ನಾನು ಹೇಳ್ತೀನಿ ಇವರೇ, ನಾನು ಅದಕ್ಕೋಸ್ಕರ ರಾತ್ರಿಯಲ್ಲೇ
ಸರ್
ಒಂದು ನಿಮಿಷ ಒಂದು ನಿಮಿಷ ತಾವು ಏನು ಹೇಳ್ತಾ ಇದ್ದೀರಿ,
ಅದ್ರ ಜೊತೆಗೆ ಸರ್ ಅದ್ರ ಜೊತೆಗೆ ಮೈಸೂರಿನಲ್ಲಿ
ಇಲ್ಲ,
ಮುಚ್ಚು ಮರೆಯಿಲ್ದೇನೆ
ಲಿಂಕ್ ಲಿಂಕ್ ಕಳ್ಸೋದು ಇಲ್ಲಿ ಬರ್ತಿಲ್ಲ ಅವ್ರಿಗೆ ಕಳ್ಸೋಕ್ಕೆ.
ನೆರೆ ರಾಜ್ಯಗಳಲ್ಲಿ ಹೇಗೆ ಪರಿಹಾರ ಕೊಡ್ತಾ ಇದ್ದಾರೆ, ಇಲ್ಲಿ ಇಂತಹ ದುರ್ಘಟನೆ ಆದಾಗ ವಯಸ್ಸಾದಂಥ ತಂದೆ ತಾಯಿಗಳಿದ್ದಾರೆ, ದುಡಿಯುವ ಮಗ ತೀರೋಗಿದ್ದಾರೆ, ಕೆಲವು ಕುಟುಂಬಗಳು ನಿರ್ಗತಿಕರಾಗಿರುವಂಥ ಸ್ಟೇಜ್ ಇದೆ.
ಹಾಂ ಹ್ಞೂ ಹ್ಞೂ ಕಳಿಸ್ತೀನಿ ನೋಡಿ, ಕಳಿಸ್ತೀನಿ ಕಳಿಸ್ತೀನಿ.
ನಾನು ಅಪೀಲ್ ಮಾಡ್ತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ. ಹೌದು, ನಾನು ರಾಜಕೀಯ ಮಾಡೋದಿಲ್ಲ ಈ ವಿಷಯದಲ್ಲಿ. ನಾನಾ ಸಮಸ್ಯೆಗಳಿದೆ. ಆ ಸ್ಥಾನದಲ್ಲಿ ಕೂತು ಕೆಲಸ ಮಾಡೋ ಮುಖ್ಯಮಂತ್ರಿ ಅವು ಒಂದು ಕಾಲ ನಾವು ಜೊತೆಲಿ ಕಾಲ ಜೊತೆಲಿ ಕೆಲಸ ಮಾಡೋದು, ಅದನ್ನು ಪಾಲಿಟಿಕ್ಸ್ ಮಿಕ್ಸ್ ಮಾಡ ದಯಮಾಡಿ ಇದನ್ನು ಹತ್ತು ಲಕ್ಷ ರೂಪಾಯಿ ಮಿನಿಮಮ್ ಹೆಚ್ಚು ಮಾಡಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡಿದೆ.
ಅದು ಇಪ್ಪತ್ತು ಕೊಡಿ ಅಂತ ಹೇಳಿ, ಇಪ್ಪತ್ತು ಕೊಡೋಕೆ ಹೇಳಿ, ಹತ್ತು ಕೇಳ್ಕೊಂಡು ಏನು
ಸರ್ ಇವತ್ತು ಮೈಸೂರಿನಲ್ಲಿ ಸರ್ ಮುಖ್ಯಮಂತ್ರಿಗಳು ಕಾಂಪನ್ಸೇಷನ್ ಯಾವುದೇ ಕಾರಣಕ್ಕೂ ಹೆಚ್ಚಳ ಮಾಡಕ್ ಬರೋದಿಲ್ಲ ಅಂತ ಹೇಳಿದ್ದಾರೆ ಸರ್.
ಈಗ
ಅದು ನಮ್ಮ ಜವಾಬ್ದಾರಿ, ಕೊಡೋದು ಅವ್ರ ಕೈಲಿದೆ. We will appeal. ನಾನು ಕೈ ಹಿಡಿದು ಬರ್ಸೋಕ್ಕಾಗುತ್ತ? We will appeal. ಆ ಕುಟುಂಬದ ತೀರಿ ಹೋದ ಕುಟುಂಬದ ಪರಿಸ್ಥಿತಿಯನ್ನು ಗಮನಕ್ಕೆ ತೆಗೆದುಕೊಂಡು ದಯಮಾಡಿ ಇದನ್ನು ಹೆಚ್ಚು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ, ಯಾರೋ ಒಬ್ಬ
ಈಗ ಅದನ್ನು ಅದಕ್ಕೆ
ಸರ್ಕಾರದಿಂದ ನಾನು ಮಾತಾಡಿಲ್ಲ, not a word. Politics mix ಮಾಡಿ.
ರಾಜಕೀಯ ಮಾಡೋದಿದ್ರೆ ಬೇಕಾದಷ್ಟಿದೆ. ಇಂಥ ಒಂದು ಘಟನೆ ಆದಾಗ ನಮ್ಮಲ್ಲಿ ಗಣೇಶನ ಪ್ರತಿ ಊರಲ್ಲಿ ಇಟ್ಟು ಪೂಜೆ ಮಾಡೋದು ನಮ್ಮ ಸಂಪ್ರದಾಯ ಪ್ರಕಾರ. ಇದಕ್ಕೆ ಜಾತಿ ತರೋದಿಲ್ಲ ನಾನು. ಅನೇಕ ಕಡೆ ಮುಸ್ಲಿಮರು ಮಾಡ್ತಾರೆ. ನಮ್ಮ ಹುಡುಗರು ಆನಂದವಾಗಿ ಮಾಡ್ತಾ ಇದ್ದಾಗ ಅದನ್ನು ಬಿಡುವಾಗ ರಸ್ತೆ ನ್ಯಾಷನಲ್ ಹೈವೇ ಸ್ವಲ್ಪ ಮಟ್ಟಿಗೆ ಲೋಕಲ್ ಪೊಲೀಸ್ ಲಿಟಲ್ ಕೇರ್ ತಗೊಂಡಿದ್ರೆ ಇದಾಗ್ತದೆ. ಆದ್ದರಿಂದ ಅದಕ್ಕೆ ಎಸ್ ಪಿ ಹೋಗಬೇಕಾಯಿತು, ಆರ್ ಡಿ ಸಿ ನಿಂತ್ಕೋಬೇಕಾಯಿತು. ನಾನೇನು ಹಾಗೆ ಹೇಳಿದೆ,
ಸರ್, ಈಗ ಅಧಿಕ ಅನುಭವದಲ್ಲಿ ಏನೋ ಸೂಚನೆ ನಿರ್ದೇಶನ ಮಾಡಿದ್ದಾರೆ ಸರ್.
ನಾನು ಈಗ ಏನು ಹೇಳಿದ್ದೇನೆ ಇದಕ್ಕಿಂತ ಹೆಚ್ಚು ಹೇಳೋದು ಬೇಡ. ನಾನು ಇಲ್ಲೇ ಇರ್ತೇನೆ ಇರ್ತೇನೆ ಇದ್ರೆ ವಾಪಸ್ ಹೋಗೋದಿಲ್ಲ. ನಾನು ನಾಳೆ ಕೆಲವು ಕಡೆ ಹೋಗ್ಬೋದು ಜಿಲ್ಲೆಯೊಳಗೆ, ಏಕೆಂದರೆ ಬಂದಿದ್ದರೆ ಹೌದು. ದೇವೇಗೌಡರೆ, ನಿಮಗೆ ತೊಂಬತ್ಮೂರು ವಯಸ್ಸು ನಡೀತಾ ಇದೆ. ಇನ್ನು ನಿಮಗಿಬ್ಬರು ಕರ್ಕೊಂಬಂದು ಕೂರಿಸ್ಬೇಕು. ರಾಜಕೀಯದಲ್ಲಿ ನಿಮಗೆ ಭ್ರಮೆ ಇದೆಯಾ ಅಂತ ನೀವು ಕೇಳಬಹುದು. ರಾಜಕೀಯದಲ್ಲಿ ಭ್ರಮೆ ಇಲ್ಲ. ಎಲ್ಲಿವರೆಗೆ ಕೆಲಸ ಮಾಡುವ ಆ ಒಂದು ಮನಸ್ಸಲ್ಲಿ ಆ ಸಂಕಲ್ಪ ಮಾಡುವ ಶಕ್ತಿ ಇದೆಯೋ ಅಲ್ಲಿವರೆಗೂ ಹೋರಾಟ ಮಾಡ್ತೇನೆ. ನನ್ನ ನೇಚರ್ ಅದು. ಈಗ ನಾನು ರಾಜಕೀಯ ಮಿಕ್ಸ್ ಮಾಡೋದು ತಯಾರಾಗಿಲ್ಲ. ನಾಳೆ ಪ್ರೆಸ್ ಮೀಟ್ ಮಾಡಿದರೆ ಕೆಲವು ವಿಷಯ ಬೇಕಾದರೆ ಚರ್ಚೆ ಆಯಿತು. ಅದರ ಬಗ್ಗೆ ಚರ್ಚೆ ಮಾಡ್ಕೊಂಡು ಕೂತ್ಕೊಂಡು ಏನು ಉಪಯೋಗ?
ರೈಲ್ವೆ ಟ್ರ್ಯಾಕ್ ಜಂಕ್ಷನ್ ಇದೆಯಲ್ಲ, ಬೇರೆ ಟ್ರ್ಯಾಕ್ ಹಾಕಿದ್ರೆ ಹಿಂದೆ ಯಾರು ತೆಗೆಯೋದು?
ಅವ್ರು ತೀರೋಗಾಗಿದೆ ಒಂಬತ್ತು ಜನ, ಬಾಕಿ ಆಸ್ಪತ್ರೆಯಲ್ಲಿದ್ದಾರೆ. ಅದರ ಬಗ್ಗೆನೇ ಮಾತಾಡಿ ಏನಾಗುತ್ತೆ? ಬನ್ನಿ.
Okay sir, thank you sir.
Thank you.